H C N ನ್ಯೂಸ್ಗೆ ಸ್ವಾಗತ. ನಾನು ಪ್ರಿಯಾ. ಈಗ ಹೆಡ್ಲೈನ್ಸ್. ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ದಾಖಲೆಯ ಹದಿನಾರನೇ ರಾಜ್ಯದ ಬಜೆಟ್ ಮಂಡನೆ ಮಾಡಿದ ಸಿದ್ದರಾಮಯ್ಯ. ನಾಲ್ಕು ಲಕ್ಷದ ಒಂಬತ್ತು ಸಾವಿರದ ಐನೂರ ನಲವತ್ತೊಂಬತ್ತು ಕೋಟಿ ರೂಪಾಯಿ ಗಾತ್ರದ ಬಜೆಟ್ ನೀಡಿದ ಸಿಎಂ. ಈ ಸಾಲಿನಲ್ಲೂ ಯಾವುದೇ ಅಡೆತಡೆ ಇಲ್ಲದೆ ಮುಂದುವರಿಯಲಿರುವ ಗ್ಯಾರಂಟಿ ಯೋಜನೆಗಳು. ಕಾಡಾನೆ ದಾಳಿಯಿಂದ ಸತ್ತರೆ ಇಪ್ಪತ್ತು ಲಕ್ಷ ಪರಿಹಾರ. ಹಾಸನ ಜಿಲ್ಲೆಗೆ ಸಮಾಧಾನ ನೀಡಿದ ಸಿದ್ದರಾಮಯ್ಯ. ಜಿಲ್ಲೆಯ ಪ್ರಮುಖ ಬೇಡಿಕೆಗಳಿಗೆ ಬಜೆಟ್ನಲ್ಲಿ ಮನ್ನಣೆ, ಸಂತಸ ವ್ಯಕ್ತಪಡಿಸಿದ ಶ್ರೇಯಸ್ ಪಟೇಲ್. ಬೇಲೂರು ಪಟ್ಟಣದ ಶ್ರೀ ವಿದ್ಯಾಗಣಪತಿ ಪ್ರತಿಷ್ಠಾಪನೆ ಜಾಗ ಪುರಸಭೆಯಿಂದ ಅಕ್ರಮ ಖಾತೆ, ಶೀಘ್ರ ಅಕ್ರಮ ಖಾತೆಯನ್ನು ರದ್ದುಪಡಿಸಲು ಆಗ್ರಹ. ಇಲ್ಲವಾದರೆ ಪುರಸಭೆ ಮುಂದೆ ಅನಿರ್ದಿಷ್ಟ ಕಾಲ ಪ್ರತಿಭಟನೆ. ಶ್ರೀ ವಿದ್ಯಾಗಣಪತಿ ಸೇವಾ ಸಮಿತಿ ಟ್ರಸ್ಟ್ ಅಧ್ಯಕ್ಷ ಅರುಣ್ ಕುಮಾರ್ ಎಚ್ಚರಿಕೆ. ಸಿಎಂ ಸಿದ್ದರಾಮಯ್ಯ ಮಾರ್ಚ್ ಏಳರಂದು ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ದಾಖಲೆ ಹದಿನಾರನೇ ರಾಜ್ಯದ ಬಜೆಟ್ ಮಂಡನೆ ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ರಾಜ್ಯ ಬಜೆಟ್ ಗಾತ್ರ ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರದ ಮುನ್ನೂರ ಎಂಬತ್ಮೂರು ಕೋಟಿ ರೂಪಾಯಿಗಳಾಗಿತ್ತು. ಈ ಬಾರಿ ಅಂದರೆ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಬಜೆಟ್ ಗಾತ್ರ ನಾಲ್ಕು ಲಕ್ಷದ ಒಂಬತ್ತು ಸಾವಿರದ ಐನೂರ ನಲವತ್ತೊಂಬತ್ತು ಕೋಟಿ ರೂಪಾಯಿ ಆಗಿದೆ. ಹಾಗಾದರೆ ಇಂದು ಸಿದ್ದರಾಮಯ್ಯ ಅವರು ಮಂಡಿಸಿದ ಬಜೆಟ್ನಲ್ಲಿ ಯಾವ್ಯಾವ ಇಲಾಖೆಗೆ ಎಷ್ಟು ಅನುದಾನ ಕೊಟ್ಟಿದ್ದಾರೆ ಎಂದು ಇಲ್ಲಿ ತಿಳಿಯಿರಿ. ಶಿಕ್ಷಣ ಇಲಾಖೆ ನಲವತ್ತೈದು ಸಾವಿರದ ಇನ್ನೂರ ಎಂಬತ್ತಾರು ಕೋಟಿ ರೂಪಾಯಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮೂವತ್ನಾಲ್ಕು ಸಾವಿರದ ಒಂಬೈನೂರ ಐವತ್ತೈದು ಕೋಟಿ ರೂಪಾಯಿ, ಇಂಧನ ಇಲಾಖೆ ಇಪ್ಪತ್ತಾರು ಸಾವಿರದ ಎಂಟುನೂರ ತೊಂಬತ್ತಾರು ಕೋಟಿ ರೂಪಾಯಿ, ಗ್ರಾಮೀಣಾಭಿವೃದ್ಧಿ ಇಲಾಖೆ ಇಪ್ಪತ್ತಾರು ಸಾವಿರದ ಏಳುನೂರ ಮೂವತ್ತೈದು ಕೋಟಿ ರೂಪಾಯಿ, ನೀರಾವರಿ ಇಲಾಖೆ ಇಪ್ಪತ್ತೆರಡು ಸಾವಿರದ ನೂರ ಎಂಬತ್ತೊಂದು ಕೋಟಿ ರೂಪಾಯಿ, ನಗರಾಭಿವೃದ್ಧಿ ವಸತಿ ಇಲಾಖೆ ಇಪ್ಪತ್ತೊಂದು ಸಾವಿರದ ನಾನೂರ ಐದು ಕೋಟಿ ರೂಪಾಯಿ, ಒಳ ಆಡಳಿತ ಮತ್ತು ಸಾರಿಗೆ ಇಲಾಖೆ ಇಪ್ಪತ್ತು ಸಾವಿರದ ಆರುನೂರ ಇಪ್ಪತ್ತೈದು ಕೋಟಿ ರೂಪಾಯಿ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹದಿನೇಳು ಸಾವಿರದ ನಾನೂರ ಎಪ್ಪತ್ಮೂರು ಕೋಟಿ ರೂಪಾಯಿ, ಕಂದಾಯ ಇಲಾಖೆ ಹದಿನೇಳು ಸಾವಿರದ ಇನ್ನೂರ ಒಂದು ಕೋಟಿ ರೂಪಾಯಿ, ಸಮಾಜ ಕಲ್ಯಾಣ ಇಲಾಖೆ ಹದಿನಾರು ಸಾವಿರದ ಒಂಬೈನೂರ ಐವತ್ತೈದು ಕೋಟಿ ರೂಪಾಯಿ, ಲೋಕೋಪಯೋಗಿ ಇಲಾಖೆ ಹನ್ನೊಂದು ಸಾವಿರದ ಎಂಟುನೂರ ನಲವತ್ತೊಂದು ಕೋಟಿ ರೂಪಾಯಿ, ಆಹಾರ ಇಲಾಖೆ ಎಂಟು ಸಾವಿರದ ಇನ್ನೂರ ಎಪ್ಪತ್ತೈದು ಕೋಟಿ ರೂಪಾಯಿ, ಕೃಷಿ ತೋಟಗಾರಿಕೆ ಇಲಾಖೆ ಏಳು ಸಾವಿರದ ನೂರ ನಲವತ್ತೈದು ಕೋಟಿ ರೂಪಾಯಿ, ಪಶುಸಂಗೋಪನೆ ಮೀನುಗಾರಿಕೆ ಇಲಾಖೆ ಮೂರು ಸಾವಿರದ ಒಂಬೈನೂರ ಎಪ್ಪತ್ತೇಳು ಕೋಟಿ ರೂಪಾಯಿ, ಇತರೆ ಇಲಾಖೆಗಳಿಗೆ ಒಂದು ಲಕ್ಷದ ನಲವತ್ತೊಂಬತ್ತು ಸಾವಿರದ ಎಂಟುನೂರ ಐವತ್ತೇಳು ಕೋಟಿ ರೂಪಾಯಿಗಳ ಅನುದಾನ ನಿಗದಿ ಮಾಡಲಾಗಿದೆ. H C N News Hassan. ಹಾಸನ ಜಿಲ್ಲೆಯ ಪ್ರಮುಖ ಬೇಡಿಕೆಗಳಿಗೆ ಈ ಬಾರಿಯ ಬಜೆಟ್ನಲ್ಲಿ ಮನ್ನಣೆ ಸಿಕ್ಕಿದೆ ಎಂದು ಸಂಸದ ಶ್ರೇಯಸ್ ಪಟೇಲ್ ಹೇಳಿದ್ದಾರೆ. ಈ ಕುರಿತು ಪ್ರತಿಕ್ರಿಯೆ ನೀಡಿರುವ ಅವರು, ಪ್ರಮುಖವಾಗಿ ಬೇಲೂರು ಸೇರಿದಂತೆ ಜಿಲ್ಲೆಯ ಮಲೆನಾಡು ಭಾಗದಲ್ಲಿ ಮಿತಿಮೀರಿರುವ ಕಾಡಾನೆ ಹಾವಳಿಗೆ ಶಾಶ್ವತ ಪರಿಹಾರ ಕಂಡುಹಿಡಿಯುವ ಸಂಬಂಧ ಭದ್ರಾ ಅಭಯಾರಣ್ಯದಲ್ಲಿ ಆನೆಧಾಮ ನಿರ್ಮಾಣಕ್ಕೆ ಆರಂಭಿಕವಾಗಿ ಸಿಎಂ ಸಿದ್ದರಾಮಯ್ಯ ಅವರು ಇಪ್ಪತ್ತು ಕೋಟಿ ಅನುದಾನ ನೀಡಿದ್ದಾರೆ. ಹಾಗೆಯೇ ಆನೆ ದಾಳಿಯಿಂದ ಜೀವ ಕಳೆದುಕೊಂಡ ಕುಟುಂಬಕ್ಕೆ ಪರಿಹಾರ ಮೊತ್ತ ಹೆಚ್ಚಳ ಮಾಡಬೇಕೆಂದು ಮನವಿ ಮಾಡಿದ್ದೆವು. ಇದಕ್ಕೆ ಸ್ಪಂದಿಸಿರುವ ಸಿಎಂ ಅವರು ಹಾಲಿ ಇದ್ದ ಹದಿನೈದು ಲಕ್ಷ ಪರಿಹಾರ ಮೊತ್ತವನ್ನು ಇಪ್ಪತ್ತು ಲಕ್ಷಕ್ಕೆ ಹೆಚ್ಚಳ ಮಾಡಿದ್ದಾರೆ. ಇದಕ್ಕಾಗಿ ಅವರಿಗೆ ಧನ್ಯವಾದ ಹೇಳುವೆ ಎಂದಿದ್ದಾರೆ. ಹಾಗೆಯೇ ಹಾಸನ ಸೇರಿದಂತೆ ರಾಜ್ಯದ ಏಳು ಜಿಲ್ಲೆಗಳಲ್ಲಿ ಮಳೆಗಾಲ ಸಂದರ್ಭದಲ್ಲಿ ಭೂಕುಸಿತ ತಡೆಗೆ ತಡೆಗೋಡೆ ನಿರ್ಮಿಸಲು ಇನ್ನೂರು ಕೋಟಿ ಕೊಟ್ಟಿದ್ದಾರೆ. ಹಾಸನ ನಗರ ಪಾಲಿಕೆಗೆ ಅನುದಾನ ಕೊಡೋದಾಗಿ ಭರವಸೆ ನೀಡಿದ್ದಾರೆ. ಹಾಸನ ವಿಮಾನ ನಿಲ್ದಾಣಕ್ಕೆ ಮುಂದುವರೆದ ಅನುದಾನದ ಅಡಿ ಹಣ ಸಿಗಲಿದೆ ಎಂದರು.
ನಿರ್ಮಾಣ ಹಂತದಲ್ಲಿರುವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗೆ ಒಂಬತ್ತು ಕೋಟಿ ನೀಡಿದ್ದು, ಮುಂದೆ ಮೂವತ್ತು ಕೋಟಿ ನೀಡೋದಾಗಿ ಭರವಸೆ ನೀಡಿದ್ದಾರೆ. ರಾಜ್ಯವ್ಯಾಪಿ ಜಾರಿಗೊಳಿಸಲು ಘೋಷಣೆ ಮಾಡಿರುವ ಯೋಜನೆಗಳು ನಮ್ಮ ಜಿಲ್ಲೆಗೂ ಸಿಗಲಿವೆ. ಒಟ್ಟಾರೆಯಾಗಿ ಜಿಲ್ಲೆಗೆ ನಾವು ಕೇಳಿದ್ದನ್ನ ಸಿಎಂ ಅವರು ಘೋಷಣೆ ಮಾಡಿದ್ದಾರೆ. ಜಿಲ್ಲೆಯ ಜನರ ಪರವಾಗಿ ಅವರಿಗೆ ಕೃತಜ್ಞತೆ ಸಲ್ಲಿಸುವೆ ಎಂದರು. H C N News Hassan. Belur ಪಟ್ಟಣದ ನೆಹರು ನಗರದಲ್ಲಿನ ಶ್ರೀ ವಿದ್ಯಾಗಣಪತಿ ಪ್ರತಿಷ್ಠಾಪನೆಗೆ ಮೀಸಲಿಟ್ಟ ಜಾಗವನ್ನು ಪುರಸಭೆ ಅಕ್ರಮವಾಗಿ ಭೂಗಳರಿಗೆ ಖಾತೆ ಮಾಡಿಕೊಟ್ಟಿದ್ದು, ಶೀಘ್ರವೇ ಅಕ್ರಮ ಖಾತೆಯನ್ನು ರದ್ದುಪಡಿಸಬೇಕು, ಇಲ್ಲವಾದರೆ ಪುರಸಭೆ ಮುಂದೆ ಅನಿರ್ದಿಷ್ಟ ಕಾಲ ಪ್ರತಿಭಟನೆ ನಡೆಸಲಾಗುತ್ತದೆ ಎಂದು ನೆಹರು ನಗರದ ಶ್ರೀ ವಿದ್ಯಾಗಣಪತಿ ಸೇವಾ ಸಮಿತಿ ಟ್ರಸ್ಟ್ ಅಧ್ಯಕ್ಷ ಅರುಣ್ ಕುಮಾರ್ ಎಚ್ಚರಿಕೆ ನೀಡಿದ್ದಾರೆ. ಹಾಸನದಲ್ಲಿ ಮಾತನಾಡಿದ ಅವರು, ನೆಹರು ನಗರದಲ್ಲಿ ಗಣಪತಿ ಪ್ರತಿಷ್ಠಾಪನೆಯನ್ನ ಕಳೆದ ನಲವತ್ತೈದು ವರ್ಷದಿಂದ ಸರ್ವೆ ನಂಬರ್ ಇಪ್ಪತ್ತೇಳರ ಸರ್ಕಾರಿ ಜಾಗದಲ್ಲಿ ಪ್ರತಿಷ್ಠಾಪನೆ ನಡೆಸುತ್ತಾ ಬಂದಿದ್ದು, ಇತ್ತೀಚೆಗೆ ಮಲ್ಲಿಕಾರ್ಜುನ ಗ್ರೂಪ್ನವರು ಈ ಆಸ್ತಿ ಮೇಲೆ ಕಣ್ಣು ಬಿದ್ದು ಅಕ್ರಮವಾಗಿ ಪುರಸಭೆ ಮೂಲಕ ಈ ಖಾತೆಯನ್ನ ಅವರ ಕುಟುಂಬದ ಸದಸ್ಯರಿಗೆ ಮಾಡಿಕೊಂಡಿದ್ದಾರೆ. ಈ ಬಗ್ಗೆ ಮಾಹಿತಿ ಬಂದ ತಕ್ಷಣವೇ ನಾವುಗಳು ಸತತ ಎರಡು ದಿನ ಹೋರಾಟ ನಡೆಸಿದ ಬಳಿಕ ಬೇಲೂರು ಪುರಸಭಾ ಅಧ್ಯಕ್ಷರು ಅಕ್ರಮ ಖಾತೆ ರದ್ದುಪಡಿಸುವ ಬಗ್ಗೆ ಭರವಸೆ ನೀಡಿದ್ದಾರೆ. ಆದರೆ ಇಲ್ಲಿ ತನಕ ರದ್ದುಪಡಿಸಲು ಮುಂದಾಗಿಲ್ಲ. ಮಾರ್ಚ್ ಹನ್ನೆರಡರ ತನಕ ಗಡುವು ನೀಡಲಾಗುತ್ತದೆ. ಧಾರ್ಮಿಕ ಕಾರ್ಯಕ್ರಮಗಳನ್ನು ಸತತ ನಾಲ್ಕು ದಶಕದಿಂದ ನಡೆಸಿಕೊಂಡು ಬರುತ್ತಿದ್ದು ಸ್ಥಳೀಯ ಭಾವನಾತ್ಮಕ ವಿಷಯವಾಗಿದೆ. ಗಣಪತಿ ಜಾಗವನ್ನು ಉಳಿಸಲು ಜಾತ್ಯತೀತ ಹೋರಾಟಕ್ಕೆ ಸರ್ವಧರ್ಮದವರು ಬೆಂಬಲ ನೀಡಿದ್ದಾರೆ. ಯಾವುದೇ ಕಾರಣಕ್ಕೂ ಜಾಗವನ್ನ ಅನ್ಯರಿಗೆ ನೀಡುವ ಪ್ರಶ್ನೆಯೇ ಇಲ್ಲ ಎಂದು ಸ್ಪಷ್ಟಪಡಿಸಿದರು. ಈ ಸಂಬಂಧ ಬೇಲೂರು ತಹಸೀಲ್ದಾರ್ ಈ ಜಾಗ ಕಂದಾಯ ಇಲಾಖೆಗೆ ಸೇರುತ್ತದೆ, ಇಲ್ಲಿ ವಸತಿ ಗೃಹಕ್ಕೆ ಮೀಸಲಿಟ್ಟಿದೆ ಎಂದು ರಾತ್ರಿ ಎಂಟು ಮೂವತ್ತರ ವೇಳೆ ಸ್ಥಳಕ್ಕಾಗಮಿಸಿ ಕಲ್ಲು ಕಂಬಗಳನ್ನು ಹಾಕಲು ಮುಂದಾದ ವೇಳೆ ನಾವುಗಳು ವಿಷಯ ತಿಳಿದು ಸ್ಥಳಕ್ಕೆ ಬಂದ ಬಳಿಕ ರಾತ್ರೋರಾತ್ರಿ ಕಲ್ಲು ಕಂಬ ಹಾಕುವ ಪರಿಸ್ಥಿತಿ ಇಲಾಖೆಗೆ ಏಕೆ ಬಂದಿದೆ, ನಾವುಗಳು ಕೂಡ ಸರ್ಕಾರಿ ಜಾಗ ಉಳಿಸಲು ಹೋರಾಟ ನಡೆಸಲಾಗುತ್ತಿದೆ ಎಂದ ಸಂದರ್ಭದಲ್ಲಿ ತಹಸೀಲ್ದಾರ್ ನಮ್ಮನ್ನೇ ಭೂಗಳ್ಳರ ರೀತಿ ಬಿಂಬಿಸಿ ಏರು ಧ್ವನಿಯಲ್ಲಿ ಗದರಿಸಿದ್ದಾರೆ. ಸ್ಥಳೀಯರು ಕೂಡ ಸ್ಥಳದಲ್ಲೇ ಪ್ರತಿಭಟನೆ ನಡೆಸಿ ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಕೂಗಿದ ನಂತರ ತಹಸೀಲ್ದಾರ್ ಕಲ್ಲು ಕಂಬಗಳನ್ನು ತುಂಬಿಸಿಕೊಂಡು ಹೋಗಿದ್ದಾರೆ. ನಾವುಗಳು ಕೂಡ ಸರ್ಕಾರಿ ಜಾಗವನ್ನು ಉಳಿಸುವಂತೆ ತಹಸೀಲ್ದಾರ್ ಅವರಿಗೆ ಮನವಿ ನೀಡಲಾಗಿದೆ. ಆದರೆ ಅಕ್ರಮ ಖಾತೆಯನ್ನ ರದ್ದುಪಡಿಸಲು ಅವರು ಕೂಡ ಮನಸ್ಸು ಮಾಡುತ್ತಿಲ್ಲ. ಪುರಸಭಾ ಅಧಿಕಾರಿಗಳು ಮತ್ತು ಕಂದಾಯ ಇಲಾಖೆಯ ಮೌನದ ಬಗ್ಗೆ ಅನುಮಾನ ಮೂಡಿದೆ ಎಂದು ಆರೋಪಿಸಿದರು. ನೆಹರು ನಗರ ಶ್ರೀ ವಿದ್ಯಾ ಗಣಪತಿ ಸೇವಾ ಸಮಿತಿ ಟ್ರಸ್ಟ್ ಸುಂದರ್ರಾಜ್, ಭರತ್, ಅಶೋಕ್ ಕುಮಾರ್, ಕುಮಾರ್ ಹಾಜರಿದ್ದರು. H C N News Belur.
ಸೇವಾ ಸಮಿತಿ ಟ್ರಸ್ಟ್ನ ಮೊದಲಿಗೆ ಮಾನ್ಯ ಪತ್ರಕರ್ತ ಬಂಧುಗಳೆಲ್ಲ ಐದು ವರ್ಷಗಳಿಂದ ಒಂದು ಗಣಪತಿ ಮಹೋತ್ಸವವನ್ನು ಮತ್ತು ವಿಸರ್ಜನಾ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದ್ವಿ. ಹೀಗೆ ಒಂದು ಇಪ್ಪತ್ತು ವರ್ಷ ಇಪ್ಪತ್ತು ವರ್ಷಗಳ ಹಿಂದೆ ನಮಗೆ ಅಲ್ಲಿ ಜಾಗದ ಸಮಸ್ಯೆ, ಏನು ಗಣಪತಿ ಕೂರ್ಸಕ್ಕೋಸ್ಕರ ಸಮಸ್ಯೆ ಆದಾಗ ಖಾಸಗಿ ಸೈಟ್ಗಳಲ್ಲಿ ಮಾಡ್ತಾ ಇದ್ವಿ. ಕಾಲಕ್ರಮೇಣ ಮನೆಗಳು ಕಟ್ಟಡ ನಿರ್ಮಾಣ ಆದಾಗ ನಮಗೆ ಜಾಗದ ಸಮಸ್ಯೆ ಆಯಿತು. ಆವಾಗ ನಾವು ಏನು ಪೆಟ್ರೋಲ್ ಬಂಕ್ ಪಕ್ಕದಲ್ಲಿ ಒಂದು ಜಾಗ ಇತ್ತು, ಅದನ್ನು ನಾವು ನೋಡಿದಾಗ ತೆಗೆಸಿದಾಗ ಅದು ಸರ್ಕಾರದ ಪರವಾಗಿ.
H C N ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್.
ಬ್ರೇಕ್ನ ನಂತರ H C N ನ್ಯೂಸ್ಗೆ ಸ್ವಾಗತ. ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರ ಸಮಿತಿ ಉಪಾಧ್ಯಕ್ಷೆ ಡಾಕ್ಟರ್ ಪುಷ್ಪಾ ಅಮರನಾಥ್ ನಗರದ ಚನ್ನಪಟ್ಟಣದಲ್ಲಿರುವ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣಕ್ಕೆ ಭೇಟಿ ನೀಡಿ ಪರಿಶೀಲಿಸಿದರು. ಈ ವೇಳೆ ಶೌಚಾಲಯದಲ್ಲಿ ಹತ್ತು ರೂಪಾಯಿ ಹೆಚ್ಚಿನ ಹಣ ವಸೂಲಿ, ಮಹಿಳೆಯರ ವಿಶ್ರಾಂತಿ ಗೃಹಕ್ಕೆ ಬೀಗ, ಅಂಗಡಿಗಳಲ್ಲಿ ಎಂಆರ್ಪಿಗಿಂತ ಹೆಚ್ಚಿನ ಹಣ ಪಡೆಯೋದರ ಬಗ್ಗೆ ತಿಳಿದು ಸ್ಥಳದಲ್ಲೇ ಗರಂ ಆಗಿ ಕೂಡಲೇ ಸರಿಪಡಿಸಿಕೊಳ್ಳುವಂತೆ ಸಾರಿಗೆ ಇಲಾಖೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಯಾರಾದರೂ ಹೆಚ್ಚಿನ ದರ ಕೇಳಿದರೆ ಪ್ರತಿಭಟಿಸಿ ಎಂದು ಕರೆ ಕೊಟ್ಟರು. ಹಾಸನ ನಗರದ ಚನ್ನಪಟ್ಟಣದಲ್ಲಿರುವ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣಕ್ಕೆ ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರದ ನಾನು ರಾಜ್ಯ ಉಪಾಧ್ಯಕ್ಷೆ ಡಾ ಪುಷ್ಪಾ ಅಮರನಾಥ್ ಭೇಟಿ ನೀಡಿ ಇಲ್ಲಿನ ವ್ಯವಸ್ಥೆ ಬಗ್ಗೆ ಪರಿಶೀಲನೆ ನಡೆಸಿದರು. ತಾವೇ ಖುದ್ದಾಗಿ ಬಸ್ ಒಳಗೆ ಹೋಗಿ ಪ್ರಯಾಣಿಕರನ್ನ ಮಾತನಾಡಿಸಿ ಸಮಸ್ಯೆ ಆಲಿಸಿ ಶೌಚಾಲಯದಲ್ಲಿ ಹತ್ತು ರೂಪಾಯಿ ಪಡೆಯುತ್ತಿರೋದು, ಅಂಗಡಿಗಳಲ್ಲಿ ಹೆಚ್ಚಿನ ಬೆಲೆ ಪಡೆಯುತ್ತಿರೋದು ಕೇಳಿ ಬಂದಿತು. ನಂತರ ಮಾಧ್ಯಮದೊಂದಿಗೆ ಮಾತನಾಡಿ, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರ ಸಮಿತಿ ನಾನು ರಾಜ್ಯ ಉಪಾಧ್ಯಕ್ಷರಾಗಿ ಆದ ನಂತರ ಈ ರೀತಿ ವೀಕ್ಷಣೆ ಮಾಡುತ್ತಿರುತ್ತೇವೆ. ಪಂಚ ಗ್ಯಾರಂಟಿಗಳು ಅತ್ಯಂತ ಪ್ರಮುಖವಾದಂತಹ ಕಾರ್ಯಕ್ರಮವಾಗಿದ್ದು, ಬಸ್ ನಿಲ್ದಾಣದಿಂದ ಪ್ರಯಾಣ ಮಾಡುವಂತಹ ಮಹಿಳೆಯರ ಸ್ಥಿತಿಗತಿ, ಪ್ರಯಾಣ ಮಾಡುವಾಗ ಇನ್ನಿತರೆ ಸೌಲಭ್ಯ ನೋಡಲು ಬಂದಿರುವುದಾಗಿ ಹೇಳಿದರು. ಹಾಸನ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣಕ್ಕೆ ಭೇಟಿ ಕೊಡಲಾಗಿದ್ದು, ಬಸ್ ನಿಲ್ದಾಣ ದೊಡ್ಡದಾಗಿ ಚೆನ್ನಾಗಿದೆ. ಮೂರು ರೂಪಾಯಿ ಪಡೆಯಲು ಸೂಚಿಸಲಾಗಿದ್ದರೂ ಇಲ್ಲಿನ ಶೌಚಾಲಯದಲ್ಲಿ ಹೆಚ್ಚಿನ ಹಣ ವಸೂಲಿ ಮಾಡಲಾಗುತ್ತಿದೆ. ಒಬ್ಬರಿಗೆ ಐದು ರೂಪಾಯಿ ಅಲ್ಲದೆ ಹತ್ತು ರೂಪಾಯಿ ಪಡೆಯುತ್ತಿರುವುದು ಬೇಸರವಾಗಿದೆ. ಉಚಿತ ಶೌಚಾಲಯ ಮಾಡಬೇಕೆನ್ನೋದೇ ಉದ್ದೇಶವಾಗಿದೆ. ಸ್ವಚ್ಛತೆಗಾಗಿ ಮಾತ್ರ ಮೂರು ರೂಪಾಯಿ ಪಡೆಯಲಾಗುತ್ತಿದೆ. ಅದಕ್ಕಿಂತ ಹೆಚ್ಚಿನ ದರ ತೆಗೆದುಕೊಳ್ಳುತ್ತಿರುವುದು ಹಗಲು ದರೋಡೆ ಎನಿಸುತ್ತದೆ. ಈಗಾಗಲೇ ಸಂಬಂಧಪಟ್ಟ ಸಾರಿಗೆ ಅಧಿಕಾರಿಗಳು, ಇಲ್ಲಿನ ಡಿಸಿ ಅವರು ಬರೀ ನೋಟಿಸ್ ಕೊಟ್ಟರೆ ಸಾಲದು, ಅವರ ಲೈಸೆನ್ಸ್ ರದ್ದು ಮಾಡಬೇಕು. ಅನೇಕ ಬಾರಿ ದೂರುಗಳು ಬಂದರೂ ಕೂಡ ಪ್ರಯೋಜನವಾಗಿಲ್ಲ. ಈ ಬಗ್ಗೆ ಕೂಡಲೇ ಕ್ರಮ ವಹಿಸಬೇಕೆಂದು ಸೂಚಿಸಿದರು. H C N News Hassan.
ಮಾತನಾಡಿದ್ರು ಕೂಡ ಇವತ್ತು ಸಾಕಷ್ಟು ಒಂದು ಸಣ್ಣ ಉಳಿತಾಯದ ರೀತಿ ಆ ಹಣವನ್ನ ಹೆಣ್ಮಕ್ಳು ಉಳಿತಾಯ ಮಾಡಿಕೊಂಡು ಯಾವುದೋ ಒಂದು ಅವರ ಜೀವನಕ್ಕೆ ಉಪಯೋಗ ಮಾಡಿಕೊಳ್ತಾ ಇದ್ದಾರೆ. ಜೊತೆಗೆ ಮಕ್ಕಳು ಕೂಡ, ಶಾಲೆಗೆ ಹೋಗೋ ಮಕ್ಕಳು ಕೂಡ ಇದನ್ನ ಸದ್ಬಳಕೆಯನ್ನು ಮಾಡ್ಕೊತಾ ಇದ್ದಾರೆ. ಇವತ್ತು ಎರಡು ವಿಚಾರಗಳನ್ನ ನೋಡ್ತಾ, ಹಾಗೇನೆ ಇಲ್ಲಿ ಎಂ ಆರ್ ಪಿ ದರ ಏನು ಹೆಚ್ಚು ಕಲೆಕ್ಟ್ ಮಾಡ್ತಾ ಇದ್ದಾರೆ, ಅದೊಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತಾಕೀತ್ ಮಾಡಿದ್ದೀನಿ. ನಾನು ಕೂಡ, ಅಧಿಕಾರಿಗಳು ಕೂಡ ಅವಾಗವಾಗ ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ನೋಡ್ತಾ ಇರ್ತಾರೆ. ಆದ್ರೂ ಕೂಡ ಕಣ್ಮರೆಯಾಗಿ ಕಣ್ ತಪ್ಪಿಸಿ, ಅವರು ಅಧಿಕಾರಿಗಳ ಕಣ್ ತಪ್ಪಿಸಿ ಹೆಚ್ಚು ದರವನ್ನ ಕಲೆಕ್ಟ್ ಮಾಡಿದ್ರೆ ಅವ್ರ ಮೇಲೆ ಅದು ಶಿಕ್ಷಾರ್ಹ ಅಪರಾಧ. ಅವ್ರ ಮೇಲೆ ಕೇಸ್ನ ಬುಕ್ ಮಾಡಿ ಅವ್ರ ಮೇಲೆ ಸರಿಯಾದ ಕ್ರಮವನ್ನು ಜರುಗಿಸ್ಲಿಕ್ಕೆ ಅಧಿಕಾರಿಗಳು ಮುಂದುವರಿಬೇಕಂತೇಳಿ ನಾನು.
ಪ್ರವಾಸಿ ತಾಣ ಬೇಲೂರು ಪುರಸಭಾ ವತಿಯಿಂದ ನೂತನವಾಗಿ ಟ್ರ್ಯಾಕ್ಟರ್ ಮತ್ತು ಆಟೋ ಟಿಪ್ಪರ್ ಸ್ವಚ್ಛತೆಗೆ ಚಾಲನೆ ನೀಡಲಾಯಿತು. ಅಂತಾರಾಷ್ಟ್ರೀಯ ಜಾಗತಿಕ ಮನ್ನಣೆ ಪಡೆದಿರುವ ಬೇಲೂರು ಪಟ್ಟಣವನ್ನ ಸ್ವಚ್ಛತೆಯಿಂದ ಇಡಲು ಸಾರ್ವಜನಿಕರು ಎಲ್ಲೆಂದರಲ್ಲಿ ಕಸ ಹಾಕೋದು ಮತ್ತು ಅತಿಯಾಗಿ ಪ್ಲಾಸ್ಟಿಕ್ ಬಳಕೆ ಮಾಡೋದನ್ನ ಪುರಸಭೆಯಿಂದ ನಿಷೇಧಿಸಿದ ಹಿನ್ನೆಲೆ ಪುರಸಭಾ ಸ್ವಚ್ಛತಾ ಕಾರ್ಯಕ್ಕೆ ಜನರು ಸಹಕಾರ ನೀಡಬೇಕು ಮತ್ತು ಎಲ್ಲೆಂದರಲ್ಲಿ ಕಸ ಹಾಗೂ ಪ್ಲಾಸ್ಟಿಕ್ ಬಳಕೆ ಕಂಡುಬಂದರೆ ದಂಡ ಹಾಕೋದು ಖಚಿತವೆಂದು ಬೇಲೂರು ಪುರಸಭಾ ಅಧ್ಯಕ್ಷ ಎಆರ್ ಅಶೋಕ್ ಎಚ್ಚರಿಕೆ ನೀಡಿದರು. ಬೇಲೂರು ಪಟ್ಟಣದ ಹೃದಯ ಭಾಗದಲ್ಲಿನ ಪುರಸಭಾ ಕಚೇರಿ ಮುಂಭಾಗದ ನೂತನವಾಗಿ ಖರೀದಿಸಿ ಸ್ವಚ್ಛತೆಗೆ ಟ್ರ್ಯಾಕ್ಟರ್ ಹಾಗೂ ಆಟೋ ಟಿಪ್ಪರ್ಗಳಿಗೆ ಚಾಲನೆ ನೀಡಿದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ವಿಶ್ವವಿಖ್ಯಾತ ಬೇಲೂರು ಈಗಾಗಲೇ ವಿಶ್ವ ಪಾರಂಪರಿಕ ಪಟ್ಟಿಗೆ ಸೇರ್ಪಡೆಯಾಗುವ ಮೂಲಕ ಜಾಗತಿಕ ಮನ್ನಣೆ ಪಡೆದಿದೆ. ಈ ಕಾರಣದಿಂದ ದೇಶ ವಿದೇಶದಿಂದ ಪ್ರವಾಸಿಗರು ಮತ್ತು ಚನ್ನಕೇಶವನ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುತ್ತಿದ್ದಾರೆ. ಪಟ್ಟಣ ಸಂಪೂರ್ಣವಾಗಿ ಸ್ವಚ್ಛತೆಯಿಂದ ಇರಲು ಪುರಸಭೆ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಿದೆ ಎಂದರು. ಮುಖ್ಯಾಧಿಕಾರಿ ಸುಜಯ್ ಕುಮಾರ್ ಮಾತನಾಡಿ, ಈಗಾಗಲೇ ಪುರಸಭೆ ವ್ಯಾಪ್ತಿಯಲ್ಲಿ ನಾಲ್ಕು ಟ್ರ್ಯಾಕ್ಟರ್ ಮತ್ತು ಐದು ಟಿಪ್ಪರ್ ಗಾಡಿಗಳಿದ್ದು, ಪ್ರತಿನಿತ್ಯ ಸುಮಾರು ಎಂಟು ಟನ್ಗಳ ಕಸ ಸಂಗ್ರಹಣೆ ನಮ್ಮ ವ್ಯಾಪ್ತಿಯಲ್ಲಿ ಆಗುತ್ತಿದ್ದು, ಘನತ್ಯಾಜ್ಯ ಸಂಗ್ರಹಣೆಗಾಗಿ ಹಲವಾರು ರೀತಿ ಜಾಗೃತಿ ಮೂಡಿಸಿದ್ರೂ ಸಹ ಕೆಲವರು ರಸ್ತೆ ಬದಿಯಲ್ಲೇ ಹಾಕ್ತಿದ್ದಾರೆ. ಹೀಗಾಗಿ ಹಸಿ ಕಸ ಹಾಗೂ ಒಣಕಸವನ್ನ ಬೇರ್ಪಡಿಸಿ ಹಾಕಲು ಪ್ರತಿಯೊಬ್ಬರಿಗೂ ಒಮ್ಮೆ ಹಸಿ ಕಸ ಮತ್ತು ಒಣಕಸವನ್ನ ನೀಡಲು ಮಾಹಿತಿ ನೀಡಲಾಗಿದೆ. ಪ್ರತಿ ಬಾರಿಯೂ ಪ್ಲಾಸ್ಟಿಕ್ ನಿಷೇಧದ ಬಗ್ಗೆ ಜಾಗೃತಿ ಮೂಡಿಸಿದ್ದು, ಈಗಾಗಲೇ ಪ್ಲಾಸ್ಟಿಕ್ ಬಳಸದಂತೆ ಎಚ್ಚರಿಕೆಯನ್ನ ಪ್ರತಿಯೊಬ್ಬ ವರ್ತಕರಿಗೂ ಸೂಚಿಸಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಪುರಸಭಾ ಸದಸ್ಯರಾದ ಜಮಾಲುದ್ದೀನ್, ಜಗದೀಶ್, ಅಶೋಕ್ ಸೇರಿದಂತೆ ಸಿಬ್ಬಂದಿಗಳು ಹಾಜರಿದ್ದರು. H C N news, Belur.
ಪುರಸಭೆಯ ಬೇಲೂರು ಟೌನಿನ ಸ್ವಚ್ಛತೆ ಮಾಡೋದಕ್ಕೋಸ್ಕರ ನಮ್ಮ ಬೇಲೂರು ಪುರಸಭೆಯಿಂದ ಎರಡು ಟ್ರ್ಯಾಕ್ಟರ್ಗಳನ್ನು ಹಾಗೂ ಒಂದು ಆಟೋ ಟಿಪ್ಪರನ್ನು ನಾವು ಹದಿನೈದನೇ ಹಣಕಾಸಿನಿಂದ ಬೇಲೂರಿನ ಏನು ಸಭೆ ನಿರ್ಣಯ ಮಾಡಿ ನಾವು ಈ ಒಂದು ಟ್ರ್ಯಾಕ್ಟರ್ಗಳನ್ನು ತರಿಸಿ ಬೇಲೂರಿನ ಸ್ವಚ್ಛತೆಗೆ ಬಿಡಬೇಕು ಅಂತೇಳಿ ನಾವು ಸದಸ್ಯರುಗಳೆಲ್ಲ ಸೇರಿ ಏನು ಮಾಡಿದ್ವಿ. ಇವತ್ತು ಟ್ರ್ಯಾಕ್ಟರ್ಗಳು, ಟಿಪ್ಪರ್ಗಳು ಬೇಲೂರು ಪುರಸಭೆ ಆವರಣಕ್ಕೆ ಬಂದು ಪೂಜೆ ಮಾಡಿ ಅವನ್ನ ಕೆಲಸ ಕಾರ್ಯ ನಿರ್ವಹಣೆಗೆ ಕಳಿಸುವಂಥ.
ನಾನು ಶೂನ್ಯದಿಂದ ಬಂದು ಇಂದು ಎಂಟುನೂರು ಜನ ಅನಾಥರು ನಿರಾಶ್ರಿತರನ್ನ ನೋಡಿಕೊಳ್ಳುವ ಶಕ್ತಿ ದೇವರು ಕೊಟ್ಟಿದ್ದಾನೆ. ಅದು ನನ್ನ ಕೈಯಿಂದ ಅಲ್ಲ, ಜನರ ಆಶೀರ್ವಾದದಿಂದ ಈ ಸೇವೆ ಸಲ್ಲಿಸುತ್ತಿದ್ದೇನೆ ಎಂದು ಆಟೋ ರಾಜ ಎಂದೇ ಖ್ಯಾತಿ ಹೊಂದಿರುವ ಟಿ ರಾಜ ತಿಳಿಸಿದರು. ಹಾಸನ ನಗರದ ಆರ್ಸಿ ರಸ್ತೆ ರಂಗೋಲಿ ಹಳ್ಳ ಬಳಿ ಸೆರಾಕೇರ್ ಎಚ್ಡಿಬಿ ವ್ಯಾಯಾಮ ಥೆರಪಿ ಸೆಂಟರ್ನಲ್ಲಿ ಸಾರ್ವಜನಿಕರಿಗೆ ಉಚಿತ ಚಿಕಿತ್ಸೆಯ ಕಾರ್ಯಕ್ರಮಕ್ಕೆ ಶುಕ್ರವಾರದಂದು ಆಗಮಿಸಿ ಜ್ಯೋತಿ ಬೆಳಗೋದ್ರ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ಸೆರಾಕೇರ್ ಕಂಪನಿಯು ನಮಗೆ ಕಳೆದ ಹದಿನೈದು ವರ್ಷಗಳಿಂದಲೂ ಚಿರಪರಿಚಿತವಾಗಿದೆ ಎಂದರು. ಪ್ರತಿ ಮೂರು ತಿಂಗಳಿಗೆ ಐದರಿಂದ ಆರು ಲಕ್ಷ ರೂಪಾಯಿ ಡೊನೇಷನ್ ಕೊಡ್ತಿದ್ದಾರೆ. ಒಂದು ರೂಪಾಯಿಗಳ ಭಿಕ್ಷೆಯನ್ನ ಅಮ್ಮಂದಿರು ಕೊಡ್ತಿದ್ದಾರೆ. ನನ್ನ ಜನರು ಭಿಕ್ಷೆ ಬೇಡಬಾರದು ಎಂದು ನಾನೇ ಭಿಕ್ಷೆ ಬೇಡುವ ಪ್ರಾಜೆಕ್ಟ್ ಪ್ರಾರಂಭಿಸಿದೆ. ಜನರು ದಿನೇ ದಿನೇ ಒಂದು ರೂಪಾಯಿ ಭಿಕ್ಷೆ ಕೊಡ್ತಿದ್ದಾರೆ ಎಂದರು. ಈಗಾಗಲೇ ದೊಡ್ಡ ರೀತಿಯಲ್ಲಿ ಅಂತಾರಾಷ್ಟ್ರೀಯ, ರಾಷ್ಟ್ರೀಯ ಮಟ್ಟದಲ್ಲಿ ನನಗೆ ಅವಾರ್ಡ್ ಕೊಟ್ಟಿದ್ದಾರೆ. ನನ್ನನ್ನು ಆಟೋ ರಾಜ ಎಂದೇ ಎಲ್ಲರೂ ಕರೆಯುತ್ತಾರೆ. ಹೀಗೆ ಕರೆದರೆ ನನಗೆ ಸಂತೋಷವಾಗುತ್ತೆ. ಕರ್ನಾಟಕದಲ್ಲಿರುವ ಎಲ್ಲಾ ಸೆರಾಕೇರ್ ಅವರು ನನಗೆ ಹೆಚ್ಚಿನ ಸಹಾಯ ಮಾಡಿದ್ದಾರೆ ಎಂದು ಶ್ಲಾಘಿಸಿದರು. ನನ್ನ ಸೇವೆ ನಿರಾಶ್ರಿತರಿಗಾಗಿ, ಅನಾಥರಿಗಾಗಿ, ಬೀದಿಯಲ್ಲಿ ಬಿದ್ದವರನ್ನ ನನ್ನವರು ಎಂದು ಸಾಕುತ್ತಿದ್ದೇನೆ. ಈಗಾಗಲೇ ನನ್ನ ಆಶ್ರಮದಲ್ಲಿ ಎಂಟುನೂರು ಜನರನ್ನ ಸಾಕುತ್ತಿದ್ದೇನೆ. ಕಳೆದ ಇಪ್ಪತ್ತೆಂಟು ವರ್ಷಗಳಿಂದ ಈ ಸೇವೆ ಮಾಡುತ್ತಿದ್ದು, ನಾನು ಶೂನ್ಯದಿಂದ ಬಂದು ಇವತ್ತು ಎಂಟುನೂರು ಜನರನ್ನ ನೋಡಿಕೊಳ್ಳುವ ಶಕ್ತಿಯನ್ನ ದೇವರು ಕೊಟ್ಟಿದ್ದಾನೆ. ಅದು ನನ್ನ ಕೈಯಿಂದ ಅಲ್ಲ, ಜನರ ಆಶೀರ್ವಾದದಿಂದ ಈ ಸೇವೆ ಸಲ್ಲಿಸುತ್ತಿದ್ದೇನೆ ಎಂದರು. ಕಾರ್ಯಕ್ರಮದಲ್ಲಿ ಸೆರಾಕೇರ್ ಕಂಪನಿಯ ಬಸವರಾಜು, ಛಾಯಾಶ್ರೀ, ಪ್ರೇಮ, ಸುಪ್ರಿಯಾ, ಸಾತ್ವಿಕ್, ಸಂಧ್ಯಾ, ಐಶ್ವರ್ಯ, ಅರ್ಫಾ, ಪ್ರೀತಿ, ಸಿಂಧು ಇತರರು ಉಪಸ್ಥಿತರಿದ್ದರು. H C N News Hassan.
ಈ ಮಣ್ಣಿನ ಮಗ, ನಿಮ್ಮ ಎಲ್ಲರ ಪ್ರೀತಿಯ ಆಟೋ ರಾಜ ಮಾತಾಡ್ತೀನಿ. ನನಗೆ ತುಂಬ ಖುಷಿ.
ಸೆರಾಕೇರ್ ಎಂಬ ಒಂದು ಕಂಪನಿ ನನಗೆ ಸುಮಾರು ಒಂದು ಹದಿನೈದು ಹದಿನಾರು ವರ್ಷದಿಂದ ನನಗೆ ನನಗೆ ತುಂಬ ಸಪೋರ್ಟ್ ಸಪೋರ್ಟ್ ಅಂದರೆ ನಮ್ಮ ಆಶ್ರಮದಲ್ಲಿರುವ ಎಂಟುನೂರು ಜನ ನನ್ನ ಕುಟುಂಬವನ್ನು ದತ್ತು ತಗೊಂಡಿರ್ತಾರೆ. ಆ, ಪ್ರತಿ ಮೂರು ತಿಂಗಳಿಗೆ ಒಂದು ಸಾರಿ ನನಗೆ ಐದರಿಂದ ಆರು ಲಕ್ಷ ನನಗೆ ಡೊನೇಷನ್ ಕೊಡ್ತಾರೆ. ಎಲ್ಲ ಎಲ್ಲ ಬ್ರಾಂಚಿಂದ ಎಲ್ಲ ಅಪ್ಪ ಅಮ್ಮ, ಇಲ್ಲಿರುವ ಎಲ್ಲ ಅಪ್ಪ ಅಮ್ಮ ದಿನಕ್ಕೆ ನನಗೆ ಒಂದು ರೂಪಾಯಿ ಕೊಡ್ತಾರೆ. ಯಾಕಂದ್ರೆ ಈ ಒಂದು ರೂಪಾಯಿ ಭಿಕ್ಷೆ ಬಂದು ನಾನು ಐದು ವರ್ಷಕ್ಕೆ ಮುಂಚೆ ನಾನು ಪ್ರಾಜೆಕ್ಟ್ ಮಾಡಿದ್ದೆ, I beg for my people, my people should not beg. ಹಂಗಂದ್ರೆ ನಾನು ನನ್ನ ನನ್ನ ಜನರಿಗಾಗಿ ಭಿಕ್ಷೆ ಬೇಡ್ತೀನಿ, ನನ್ನ ಜನರು ಭಿಕ್ಷೆ ಬೇಡಬಾರ್ದು ಅಂತ ಆ ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡಿದೆ. ಒಳ್ಳೆ ಥರ ಜನ ನನಗೆ ದಿನ ದಿನ ಒಂದು ರೂಪಾಯಿ ಭಿಕ್ಷೆ ಕೊಡ್ತಾರೆ. ನನಗೆ ದೊಡ್ಡ ರೀತಿಯಲ್ಲಿ ಇಂಟರ್ನ್ಯಾಷನಲ್ ಅವಾರ್ಡ್, ನ್ಯಾಷನಲ್ ಅವಾರ್ಡ್ ಎಲ್ಲ ತಗೊಂಡು.
ಹೆಚ್ಸಿಎನ್ ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್.
ಹಾಸನದಲ್ಲಿ ಇಪ್ಪತ್ತೆಂಟು ವರ್ಷಗಳಿಂದ ಜನತೆಗೆ ಅತ್ಯುತ್ತಮವಾದ ವೈದ್ಯಕೀಯ ಸೇವೆಯನ್ನು ನೀಡುತ್ತಿರುವ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಹಾಸನ. ನಮ್ಮಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಆಕ್ಸಿಡೆಂಟಲ್ ಇಂಜುರೀಸ್ ಮತ್ತು ಎಮರ್ಜೆನ್ಸಿ ಸರ್ವಿಸ್ಗಳನ್ನು ಹೊಂದಿದೆ. ಹೇಮಾವತಿ ಆಸ್ಪತ್ರೆಯ ಡಾಕ್ಟರ್ ನಿಖಿಲ್ ಆರ್ ಭಟ್ ರವರು ಎಂಎಸ್ ಆರ್ಥೋಪೆಡಿಕ್ನಲ್ಲಿ ಚಿನ್ನದ ಪದಕ ಪಡೆದು ಸಿಂಗಾಪುರ್ ಜನರಲ್ ಹಾಸ್ಪಿಟಲ್ನಲ್ಲಿ ಫೆಲೋಶಿಪ್ ಇನ್ ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜರಿಯ ಪದವಿ ಪಡೆದು ಸೇವೆಯನ್ನ ಸಲ್ಲಿಸಿರುತ್ತಾರೆ. ನಮ್ಮಲ್ಲಿ ಆಂಬ್ಯುಲೆನ್ಸ್ ಸೇವೆಯೂ ಲಭ್ಯ. ಇನ್ನೇಕೆ ತಡ? ನೀವು ಯಾವುದೇ ಮೂಳೆ ಸಮಸ್ಯೆ ಹೊಂದಿದ್ದರೆ ಇಂದೇ ಭೇಟಿ ನೀಡಿ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಉತ್ತರ ಬಡಾವಣೆ, ಹಾಸನ.
ಬ್ರೇಕ್ನ ನಂತರ ಹೆಚ್ಸಿಎನ್ ನ್ಯೂಸ್ಗೆ ಸ್ವಾಗತ. ಕಾಂಗ್ರೆಸ್ ಸರ್ಕಾರದ ಈ ಮಹಿಳಾ ಶಕ್ತಿ ಯೋಜನೆಯಿಂದ ನಮ್ಮ ಮನೆಯಲ್ಲಿ ಹೆಂಗಸರು ಸಿಗುತ್ತಿಲ್ಲ, ಇನ್ನು ಕೆಲಸದವರು ಬರುತ್ತಿಲ್ಲ, ವರ್ಷದಲ್ಲಿ ಆರು ತಿಂಗಳು ದೇವಸ್ಥಾನಕ್ಕೆ ಹೋಗುತ್ತಿರೋದ್ರಿಂದ ನಮಗೆ ಕಷ್ಟವಾಗಿದೆ ಎಂದು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರ ಸಮಿತಿ ಉಪಾಧ್ಯಕ್ಷೆ ಡಾಕ್ಟರ್ ಪುಷ್ಪಾ ಅಮರನಾಥ್ಗೆ ಬಸ್ ಇಳಿದ ಪುರುಷ ಪ್ರಯಾಣಿಕ ಪ್ರಶ್ನೆ ಮಾಡಿದರು. ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಒಳಗೆ ಪರಿಶೀಲಿಸಿ ಬಸ್ ಒಳಗಿಂದ ಹೊರಬಂದಾಗ ವ್ಯಕ್ತಿಯೋರ್ವ ಉಚಿತ ಬಸ್ ಪ್ರಯಾಣದ ಬಗ್ಗೆ ಪ್ರಶ್ನೆ ಮಾಡಿದ್ರು. ನೀವು ಉಚಿತ ಬಸ್ ಪ್ರಯಾಣ ನೀಡಿದ ಪರಿಣಾಮ ಮನೆಯಲ್ಲಿ ಮಹಿಳೆಯರು ಇರುತ್ತಿಲ್ಲ, ವರ್ಷದ ಆರು ತಿಂಗಳು ಊರೂರು ಸುತ್ತುತ್ತಿರುತ್ತಾರೆ, ಮನೆ ಕೆಲಸ ಮಾಡೋದಿಲ್ಲ, ತಿಂಗಳಿಗೆ ಎರಡು ದಿನ ಮಾತ್ರ ಮನೆಗೆ ಬರುತ್ತಿದ್ದಾರೆ, ಮನೆ ಕೆಲಸ ಮಾಡುವವರು ಯಾರು ಎಂದು ಪ್ರಶ್ನಿಸಿದಾಗ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರ ಸಮಿತಿ ಉಪಾಧ್ಯಕ್ಷೆ ಡಾ ಪುಷ್ಪಾ ಅಮರನಾಥ್ ಉತ್ತರಿಸಿ, ದೇವಸ್ಥಾನಕ್ಕೆ ಹೋಗಲಿ ಬಿಡಿ, ಇಷ್ಟು ದಿವಸ ಮಹಿಳೆಯರು ಕೆಲಸ ಮಾಡಿದ್ದಾರೆ, ಈಗ ನಿಮ್ಮ ಕೆಲಸ ನೀವು ಮಾಡಿ ಎಂದರು. H C N News Hassan.
ದೇವಸ್ಥಾನ ದೇವಸ್ಥಾನ ಹೋಗ್ತಾ ಇರ್ತಾರೆ.
ದೇವಸ್ಥಾನಕ್ಕೆ ಹೋಗ್ಲಿ ಬಿಡಿ, ಅದು ನೀವು ನೀವು ಕಳ್ಸಿಲ್ಲ, ನೀವು ಕಳ್ಸಿಲ್ಲ, ಅದಕ್ಕೆ ತಿರ್ಗಾಡ್ತಿರ್ತಾರೆ ಅನ್ನೋದಕ್ಕೆ ಏನ್ ಪ್ರೂಫ್?
ಆ ದೇವಸ್ಥಾನ ಹೋಗದೆ ತಿರುಗಾಡ್ತಾ ಇರ್ತಾರೆ, ತಿರುಗಾಡ್ತಾ ಇರ್ತಾರೆ. ಹೌದು, ನಮ್ ನಮ್ಮ ನಮ್ಮ ನಮ್ಮಲ್ಲೇ ಗೊತ್ತಿದೆಯಲ್ಲ, ಮಂಗಳೂರಲ್ಲಿ ಮನೆ ಕೆಲಸದವರಿಗೆ ಒಬ್ರು ಇಲ್ಲ.
ನಿಮ್ಮನೆ
ಆರು ತಿಂಗಳಿಗೊಮ್ಮೆ ಬೆಳಗ್ಗೆ ಹೋಗುವವರಿಗೆ ತಿಂಗಳಿಗೆ ಎರಡು ಸರಿ ಹೋಗಿ ಬರ್ತಾರೆ.
ಇಷ್ಟು ಜನ ಕೆಲಸ ಮಾಡಿದ್ದಾರೆ, ನೀವು ಮಾಡಿ ನಿಮ್ಮ ಮನೆ ಕೆಲಸ, ಅವ್ರು ತಿರ್ಕೊಂಡ್ ಬರ್ಲಿ, ದೇವಸ್ಥಾನಕ್ಕೆ ಹೋಗಿ ಬರ್ಲಿ, ನಿಮ್ ಕೆಲಸ ನೀವು ಮಾಡಿ.
ಮತ್ತೆ ಮನೆ ಕೆಲಸ ಮಾಡೋರು ಯಾರಿದ್ದಾರೆ ಮೇಡಮ್? ಯಾಕೆ ಮಾಡ್ಬೇಕು?
ಅದೇ ಯಾಕೆ ಮಾಡಬಾರ್ದು?
ಕೆಲಸದವ್ರನ್ನ ಯಾರು ಸಂಬಳ ಕೊಡುದಿಲ್ಲ ಅವ್ರಿಗೆ. ಮತ್ತೆ ಒಂದು ಸ್ವಚ್ಛತೆ ಒಂದು ಸ್ವಚ್ಛತೆ ಬೋರ್ಡ್ ಇಲ್ಲ.
ಸಂಬಳ ಕಟ್ ಮಾಡಿ, ಒಳ್ಳೆ ಕತೆ ಆಯ್ತು ಇದು. ಬೇಕಂತಲೇ ಮಾತಾಡ್ತಾರೆ.
ಬೇಲೂರು ತಾಲೂಕಿನ ಗೆಂಡೆಹಳ್ಳಿ ಕೃಷಿ ಪತ್ತಿನ ಸಹಕಾರ ಬ್ಯಾಂಕಿನ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ ನಡೆದು ಅಧ್ಯಕ್ಷರಾಗಿ ಮಹೇಶ್, ಉಪಾಧ್ಯಕ್ಷರಾಗಿ ಸತೀಶ್ ಚುನಾಯಿತರಾದರು. ಕೃಷಿ ಪತ್ತಿನ ಬ್ಯಾಂಕಿನಲ್ಲಿ ಹನ್ನೆರಡು ಸದಸ್ಯರನ್ನ ಒಳಗೊಂಡಿದ್ದು ಚುನಾವಣೆ ಪ್ರಕ್ರಿಯೆ ನಡೆಯಿತು. ಅಧ್ಯಕ್ಷ ಸ್ಥಾನಕ್ಕೆ ರೇವಣ್ಣಗೌಡ, ಸುರೇಶ್ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಸತೀಶ್ ಮತ್ತು ನವೀನ್ ಸ್ಪರ್ಧಿಸಿದರು. ರೇವಣ್ಣ ಅವರು ಎಂಟು ಮತಗಳನ್ನ, ಸುರೇಶ್ ನಾಲ್ಕು ಮತಗಳನ್ನ, ಸತೀಶ್ ಏಳು, ನವೀನ್ ಐದು ಮತಗಳನ್ನ ಪಡೆದರು. ಹೆಚ್ಚು ಮತ ಪಡೆದ ರೇವಣ್ಣಗೌಡ ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ ಸತೀಶ್ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ಶ್ರೀಮತಿ ಲೀಲಾ ಘೋಷಣೆ ಮಾಡಿದರು. ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರನ್ನು ಅಭಿನಂದಿಸಿ ಮಾತನಾಡಿ, ಹಾಸನ ಜಿಲ್ಲೆ ಸಹಕಾರ ಬ್ಯಾಂಕಿನ ನಿರ್ದೇಶಕ ಎಂಎ ನಾಗರಾಜ್, ತಾಲೂಕಿನಲ್ಲಿ ಗೆಂಡೆಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಬ್ಯಾಂಕ್ ತಾಲೂಕಿನಲ್ಲಿಯೇ ಮಾದರಿಯಾಗಿದ್ದು, ಹಾಸನ ಜಿಲ್ಲೆಯಲ್ಲಿ ಬೇಲೂರು ತಾಲೂಕು ಮೂವತ್ತು ಸಹಕಾರ ಸಂಘವನ್ನ ಹೊಂದಿದ್ದು, ಈಗಾಗಲೇ ಎಲ್ಲಾ ಸಹಕಾರ ಸಂಘಗಳಲ್ಲೂ ಚುನಾವಣಾ ಪ್ರಕ್ರಿಯೆ ಮುಗಿದಿದ್ದು, ನಮ್ಮ ಬೆಂಬಲಿಗರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಯ್ಕೆಯಾಗಿದ್ದಾರೆ. ಗೆಂಡೆಹಳ್ಳಿ ಸಹಕಾರ ಬ್ಯಾಂಕ್ ಚುನಾವಣೆ ಜಿದ್ದಾಜಿದ್ದಿನಲ್ಲಿ ನಡೆಯಿತು. ನಮ್ಮ ಪಕ್ಷದ ನಾಯಕರ ನೇತೃತ್ವದಲ್ಲಿ ಯುವಕರ ತಂಡ ಈ ಬಾರಿ ಆಯ್ಕೆಯಾಗಿದ್ದಾರೆ ಎಂದರು. ನೂತನ ಅಧ್ಯಕ್ಷ ಮಹೇಶ್ ಮಾತನಾಡಿ, ನನ್ನ ಮೇಲೆ ಅಭಿಮಾನವಿತ್ತು ನನ್ನನ್ನು ಚುನಾಯಿತರನ್ನಾಗಿ ಆರಿಸಿದ ನಾಯಕರಿಗೆ ಹಾಗೂ ನಿರ್ದೇಶಕರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಅಲ್ಲದೆ ಈ ಸಹಕಾರ ಸಂಘದ ಅಭಿವೃದ್ಧಿಗೆ ಎಲ್ಲ ರೀತಿ ಸಹಕಾರ ನೀಡೋದರ ಜೊತೆಗೆ ಬ್ಯಾಂಕಿನ ಸದಸ್ಯರು ರೈತರ ಕಷ್ಟಕ್ಕೆ ಸ್ಪಂದಿಸುವ ಕೆಲಸ ಮಾಡ್ತೇನೆ. ರೈತರಿಗೆ ಬೇಕಾಗುವ ಗೊಬ್ಬರ, ಸಲಕರಣೆಗಳನ್ನು ಹಾಗೂ ಸಾಲ ನೀಡುವ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡ್ತೇನೆ. ಬ್ಯಾಂಕಿನ ಬೆಳವಣಿಗೆಗೆ ಎಲ್ಲ ಸದಸ್ಯರ ವಿಶ್ವಾಸ ಪಡೆದು ಅಭಿವೃದ್ಧಿಪಡಿಸಲು ಶ್ರಮಿಸುತ್ತೇನೆ ಎಂದರು. ನಂತರ ಮಾತನಾಡಿದ ಮಾಜಿ ಅಧ್ಯಕ್ಷ ಹಾಲಿ ನಿರ್ದೇಶಕ ಮೊಗಪ್ಪಗೌಡ, ಈ ಬ್ಯಾಂಕಿನಲ್ಲಿ ನಾವುಗಳು ನಾಲ್ಕು ಬಾರಿ ಚುನಾಯಿತರಾಗಿದ್ದೇವೆ. ಆದರೆ ಯುವಕರಿಗೆ ಹೆಚ್ಚಿನ ಆದ್ಯತೆ ನೀಡುವ ಮೂಲಕ ಸಂಘದ ಅಭಿವೃದ್ಧಿಗೆ ಮುಂದಾಗಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ದಬ್ಬೆ ಸಹಕಾರ ಸಂಘದ ಅಧ್ಯಕ್ಷ ಬಾಣಸವಳ್ಳಿ ಅಶ್ವಥ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅಬ್ದುಲ್ ಹಕೀಂ, ಪಿಎಲ್ಡಿ ಬ್ಯಾಂಕ್ ಮಾಜಿ ಅಧ್ಯಕ್ಷ ಹಿರಿಯಣ್ಣಗೌಡ, ಪಟೇಲ್ ನಾಗೇಶ್, ಬ್ಯಾಂಕಿನ ಸದಸ್ಯರಾದ ವಿಜಯ್, ಹೊನ್ನಪ್ಪಗೌಡ, ಅಲ್ತಾಫ್ ಅಹಮದ್, ಬಾಲಮಣಿ, ಗೋಕುಲ, ಧರ್ಮಯ್ಯ, ನಂದೀಶ್, ಮುಖಂಡರಾದ ಕುಮಾರ್, ಸಂತೋಷ್, ಯುವರಾಜ್, ಪುನೀತ್ ಗೌಡ, ಮಲ್ಲೇಶ್, ನವೀನ್, ಬ್ಯಾಂಕಿನ ನೌಕರರು ಹಾಗೂ ಸಿಬ್ಬಂದಿಗಳು ಹಾಜರಿದ್ದರು. H C N news, Belur.
ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕು ಸುಮಾರು ಮೂವತ್ತು ಸೊಸೈಟಿಗಳನ್ನು ಬೇಲೂರು ತಾಲೂಕಿನಲ್ಲಿ ಹೊಂದಿದ್ದು, ಅದರಲ್ಲಿ ಭಾಳ ಪ್ರಮುಖವಾದಂತಹ ಈ ಒಂದು ಬೇಲೂರಿನ ಹೃದಯ ಭಾಗದಲ್ಲಿರ್ತಕ್ಕಂತಹ ಗೆಂಡೆಹಳ್ಳಿಯ ಸಹಕಾರ ಸಂಘ ಭಾಳ ಜಿದ್ದಾಜಿದ್ದಿಯಲ್ಲಿ ಇವತ್ತು ಎಂಟು ಮತ್ತು ನಾಲ್ಕರ ಅಂತರದಲ್ಲಿ ಇವತ್ತು ನಮ್ಮ ಪಕ್ಷದ ನಾಯಕರುಗಳ ನೇತೃತ್ವದಲ್ಲಿ ಇವತ್ತು ಆಯ್ಕೆಯಾಗಿರ್ತಕ್ಕಂತಹ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸ್ತಾ, ಅದೇ ರೀತಿ ಎಲ್ಲ ಆಯ್ಕೆ ಆಗಿರ್ತಕ್ಕಂತಹ ನಮ್ಮ ಗೌರವಾನ್ವಿತ ಈ ಸಂಸ್ಥೆಯ ನಿರ್ದೇಶಕರುಗಳೊಂದಿಗೆ ಕೂಡ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ, ಇವತ್ತು ಹಾಸನ ಜಿಲ್ಲಾ ಕೇಂದ್ರ ಬ್ಯಾಂಕು.
ಇಂದಿನ ಯುವಕ ಯುವತಿಯರು ಉತ್ತಮ ಸಂಸ್ಕೃತಿ ಉಳಿಸುವ ನಿಟ್ಟಿನಲ್ಲಿ ಸಂಸ್ಕೃತರಾಗಬೇಕು, ಧರ್ಮ, ಸಂಸ್ಕಾರ, ನಾಡು ನುಡಿ ಬಗ್ಗೆ ಗೌರವಿಸಬೇಕೆಂದು ಶ್ರೀ ಶಿವಸಿದ್ದೇಶ್ವರ ಸ್ವಾಮೀಜಿ ಸಲಹೆ ನೀಡಿದರು.
ಹಾಸನ ನಗರದ ತಣ್ಣೀರುಹಳ್ಳ ಮಠದಲ್ಲಿ ಹಾಸನ ತಾಲೂಕು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ವತಿಯಿಂದ ಹಾಗೂ ಸಮಾಜದ ಮುಖಂಡರಿಂದ ಶುಕ್ರವಾರದಂದು ಹಮ್ಮಿಕೊಳ್ಳಲಾಗಿದ್ದ ಶ್ರೀ ಸಿದ್ದಗಂಗಾ ಕಿರಿಯ ಶ್ರೀ ಶಿವಸಿದ್ದೇಶ್ವರ ಸ್ವಾಮೀಜಿ ಸನ್ಮಾನ ಸ್ವೀಕರಿಸಿದ ನಂತರ ಮಾತನಾಡಿದ ಅವರು, ಸಮಾಜದ ಸಂಘಟನೆಯಲ್ಲಿ ಒಗ್ಗಟ್ಟಾಗಿ ತೊಡಗಿಸಿಕೊಳ್ಳಬೇಕೆಂದು ಕಿವಿಮಾತು ಹೇಳಿದರು. ಹಣ ಮಾಡಿದರೆ ಸಾಲದು, ಚಿಕ್ಕ ಮಕ್ಕಳಿದ್ದಾಗಲೇ ಒಳ್ಳೆಯ ಬುದ್ಧಿ, ವಿನಯತೆ ಕಲಿಯಬೇಕು. ಉತ್ತಮ ವಿದ್ಯೆ ನೀಡುವ ಮೂಲಕ ಅವರಿಗೆ ಸಾಮಾಜಿಕ ಚಿಂತನೆ ಇರುವಂತೆ ಬುದ್ಧಿವಂತರನ್ನಾಗಿ ಮಾಡಬೇಕು ಎಂದರು. ಈ ಸಂದರ್ಭದಲ್ಲಿ ಹಾಸನ ತಣ್ಣೀರುಹಳ್ಳ ಮಠದ ಮಠಾಧೀಶ ಶ್ರೀ ವಿಜಯಕುಮಾರ ಸ್ವಾಮೀಜಿ, ಹಾಸನ ತಾಲೂಕು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಅಧ್ಯಕ್ಷ ಕಟ್ಟಾಯ ಶಿವಕುಮಾರ್, ರಾಜ್ಯ ಮಹಿಳಾ ಘಟಕದ ನಿರ್ದೇಶಕಿ ನಾಗರತ್ನ, ಜಿಲ್ಲಾ ನಿರ್ದೇಶಕ ಶೋಭನ್ ಬಾಬು, ತಾಲೂಕು ಸಮಿತಿ ಪ್ರಧಾನ ಕಾರ್ಯದರ್ಶಿ ಎಚ್ಬಿ ಹೇಮಂತಕುಮಾರ್, ಸಹ ಕಾರ್ಯದರ್ಶಿ ಶೆಟ್ಟಿಹಳ್ಳಿ ಧರ್ಮ, ನಿರ್ದೇಶಕರಾದ ಮಯೂರಿ ಲೋಕೇಶ್, ಮದನ್ ದರ್ಶನ್, ವೇದಾವತಿ, ಎಂವಿ ರಾಜಶೇಖರ್ ಮೂರ್ತಿ ಇತರರು ಹಾಜರಿದ್ದರು. H C N News Hassan. ಸಾರ್ವಜನಿಕರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಉತ್ತಮ ಕಾರ್ಯನಿರ್ವಹಿಸುತ್ತಿರುವ ಸಂಸ್ಥೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಎಂದು ಬೇಲೂರು ವೃತ್ತ ನಿರೀಕ್ಷಕ ರೇವಣ್ಣ ಹೇಳಿದರು. ಬೇಲೂರು ಪಟ್ಟಣದ ಆರ್ಮಿ ಕನ್ವೆನ್ಷನ್ ಹಾಲ್ನಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಹಮ್ಮಿಕೊಂಡಿದ್ದ ನೂತನ ಯೋಜನಾ ಕಚೇರಿ ಉದ್ಘಾಟನಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಮಹಿಳೆಯರನ್ನ ಜಾಗೃತಿಗೊಳಿಸಿ ಆರ್ಥಿಕ ಪ್ರಜ್ಞಾವಂತಿಕೆಯನ್ನ ಬೆಳೆಸುವ ಕೆಲಸ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮಾಡುತ್ತಿದೆ. ದೊಡ್ಡ ದೊಡ್ಡ ಬ್ಯಾಂಕ್ಗಳಲ್ಲಿ ಸಾಲ ಪಡೆಯಲು ಅನೇಕ ದಾಖಲೆಗಳನ್ನು ನೀಡಬೇಕು. ಆದರೆ ಶ್ರೀ ಕ್ಷೇತ್ರದ ಗ್ರಾಮಾಭಿವೃದ್ಧಿ ಯೋಜನೆ ಸ್ವಸಹಾಯ ಸಂಘದಲ್ಲಿ ದಾಖಲೆಗಳಿಲ್ಲದೆ ನಂಬಿಕೆ ಮೇಲೆ ಮಹಿಳೆಯರು ಸಾಲ ಪಡೆಯಬಹುದಾಗಿದೆ. ಹೀಗಾಗಿ ಸಣ್ಣಪುಟ್ಟ ವ್ಯಾಪಾರ ಆರಂಭಿಸಿ ಕುಟುಂಬದ ಆರ್ಥಿಕ ಸ್ಥಿತಿ ಉತ್ತಮಗೊಳಿಸಬೇಕೆಂಬ ಕನಸು ಕಾಣುವ ಬಡ ಮಹಿಳೆಯರಿಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆ ಭರವಸೆಯ ಬೆಳಕಾಗಿದೆ. ಮಹಿಳೆಯರು ಒಳ್ಳೆಯ ರೀತಿಯಲ್ಲಿ ಬಳಸಿಕೊಳ್ಳಿ ಎಂದರು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಯೋಜನಾಧಿಕಾರಿ ಮಂಜುಳಾ ಮಾತನಾಡಿ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮಹಿಳೆಯರ ಆರ್ಥಿಕ ಸ್ವಾವಲಂಬನೆಗೆ ಬೆನ್ನೆಲುಬಾಗಿ ನಿಂತಿದೆ. ಕಳೆದ ಹದಿಮೂರು ವರ್ಷಗಳಲ್ಲಿ ಬೇಲೂರು ತಾಲೂಕಿನಲ್ಲಿ ಒಟ್ಟು ಎರಡು ಸಾವಿರದ ಎಂಟುನೂರ ಹದಿನಾಲ್ಕು ಸ್ವಸಹಾಯ ಸಂಘಗಳ ಮೂಲಕ ಹದಿನೆಂಟು ಸಾವಿರದ ನೂರ ಎಪ್ಪತ್ತೇಳು ಮಹಿಳೆಯರು ಸ್ವಾವಲಂಬಿ ಬದುಕು ಕಂಡುಕೊಂಡು ಕುಟುಂಬದ ಆರ್ಥಿಕತೆಗೆ ಹೆಗಲೊಡ್ಡಿದ್ದಾರೆ. ಅಲ್ಲದೆ ನಿರ್ಗತಿಕರ ಮಾಸಾಶನ, ದೇಗುಲಗಳ ಜೀರ್ಣೋದ್ಧಾರ, ಜೀರ್ಣೋದ್ಧಾರಕ್ಕಾಗಿ ಅನುದಾನ, ಸುಜ್ಞಾನ ನಿಧಿ, ಶಿಷ್ಯ ವೇತನ, ಜನಮಂಗಳ ಕಾರ್ಯಕ್ರಮದ ಅಡಿಯಲ್ಲಿ ಅನೇಕ ಕುಟುಂಬಗಳಿಗೆ ಸೌಲಭ್ಯ, ಧಾರ್ಮಿಕ ಶ್ರದ್ಧಾ ಕೇಂದ್ರ, ಸ್ವಚ್ಛತೆ ಕಾರ್ಯಕ್ರಮಗಳಲ್ಲಿ ಸದಸ್ಯರು ಭಾಗವಹಿಸುವುದು ಸೇರಿದಂತೆ ಹಲವಾರು ಜನಪರ ಕಾರ್ಯಕ್ರಮಗಳನ್ನು ಕೂಡ ಸಂಸ್ಥೆ ಮಾಡಿಕೊಂಡು ಬರುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ಪ್ರಾದೇಶಿಕ ನಿರ್ದೇಶಕರು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ನ ಬಿ ಜಯರಾಮ ನೆಲ್ಲಿತ್ತಾಯ, ಕಾಫಿ ಬೆಳೆಗಾರರ ಸಂಘದ ಅಧ್ಯಕ್ಷ ಅದ್ದೂರಿ ಕುಮಾರ್, ಜಿಲ್ಲಾ ಜನಜಾಗೃತಿ ವೇದಿಕೆ ಉಪಾಧ್ಯಕ್ಷ ಡಿಎಲ್ ಸೋಮಶೇಖರ್, ಕರ್ನಾಟಕ ಬ್ಯಾಂಕ್ ಮುಖ್ಯ ವ್ಯವಸ್ಥಾಪಕ ಮತ್ತು ಕ್ಲಸ್ಟರ್ ಮುಖ್ಯಸ್ಥ ಉಮೇಶ್ ಭಟ್, ಜಿಲ್ಲಾ ನಿರ್ದೇಶಕಿ ಮಮತಾ ರಾವ್, ಹಿರಿಯ ಸಾಹಿತಿ ಶ್ರೀವತ್ಸ ಎಸ್ವಟಿ, ಪತ್ರಕರ್ತರ ಸಂಘದ ಅಧ್ಯಕ್ಷ ಹಳೇಬೀಡು ರಘುನಾಥ್ ಸೇರಿದಂತೆ ಗ್ರಾಮಾಭಿವೃದ್ಧಿ ಯೋಜನೆ ಪದಾಧಿಕಾರಿಗಳು ಹಾಗೂ ಸದಸ್ಯರು ಹಾಜರಿದ್ದರು. H C N news, Belur.
ಅಂದ್ರೆ ನಿರ್ಗತಿಕರು ಇದ್ದು ಯಾರೂ ಇಲ್ಲ, ಮಕ್ಕಳು ಇಲ್ಲ, ಮನೆಯವರು ಇಲ್ಲ, ಯಾರು ಇಲ್ಲ, ಒಬ್ಬರೇ ಜೀವನ ಮಾಡ್ತಾ ಇದ್ದಾರೆ. ಅಂತಹ ಮೂರು ಮಂದಿಯನ್ನು ಗುರುತಿಸಿ ಅವರಿಗೆ ಮನೆ ನಿರ್ಮಾಣ ಮಾಡಿಕೊಟ್ಟಿದ್ದೇವೆ. ಎಲ್ಲ ಪಂಚಾಯತ್ನ ನೀರಿನ ಕನೆಕ್ಷನ್ ತನಕ ಅವರಿಗೊಂದು ಟ್ಯಾಂಕ್ ಇಟ್ಟು ಆ ಟ್ಯಾಂಕಿನ ಮೂಲಕ ಅವರಿಗೆ ಬಾತ್ರೂಮ್ನ ತನಕ ನೀರು ಬರುವ ರೀತಿಯಲ್ಲಿ ಮಾಡಿ ಒಂದು ಒಳ್ಳೆಯ ಸುಸಜ್ಜಿತವಾದಂತಹ ಮನೆಯ ನಿರ್ಮಾಣವನ್ನು ನಾವು ಮಾಡಿಕೊಟ್ಟಿದ್ದೇವೆ. ಅಲ್ಲದೆ ನಮ್ಮ ಜ್ಞಾನದೀಪ ಕಾರ್ಯಕ್ರಮದ ಅಡಿಯಲ್ಲಿ ಸುಮಾರು ಹದಿನೇಳು ಗಳನ್ನು ವಿತರಣೆ ಮಾಡಿದ್ದೇವೆ.
ಸಂಘದಿಂದ ನೂತನ ಯೋಜನಾ ಕಟ್ಟೆಯನ್ನು ಉದ್ಘಾಟನೆ ಮಾಡಿ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಸಭಾ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿದ್ದಾರೆ. ಅವ್ರು ಹೇಳ್ದಂಗೆ ಸಾರ್ವಜನಿಕರಿಗೆ ಬಹಳಷ್ಟು ಯೋಜನೆಗಳನ್ನ ನಾನು ನೋಡಿದೆ. ಅದರಲ್ಲಿ ಸುಮಾರು ನಲವತ್ಮೂರು ಕ್ರಮಸೂಚಿಗಳಲ್ಲಿ ಅವರು ಯೋಜನೆಗಳನ್ನ ಇಟ್ಕೊಂಡಿದ್ದಾರೆ. ಮತ್ತೆ ಇದ್ರ ಜೊತೆಗೆ ಮೂರು ಸಾವಿರದಷ್ಟು ಸಂಘಟನೆಯನ್ನ ಕೂಡ ಮಾಡಿದೀವಿ ಅಂತ ಹೇಳ್ತಾ ಇದ್ದಾರೆ. ಬಹಳಷ್ಟು ಒಳ್ಳೆಯ ಕಾರ್ಯಕ್ರಮ. ಯಾರೂ ಕೂಡ ಇವತ್ತು ಬ್ಯಾಂಕ್ ಹೋದ್ರೆ ಸುಮ್ಮನೆ ತಕ್ಷಣ ಲೋನ್ ಆಗಲಿ ಮತ್ತೊಂದಾಗ್ಲಿ ಕೊಡಲ್ಲ.
HCN ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್. ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಈಗ ಸಂಕ್ಷಿಪ್ತ ಸುದ್ದಿಗಳು. ನಿರಂತರವಾಗಿ ಪತಂಜಲಿ ಯೋಗ ಪರಿವಾರವು ಮನೆ ಮನೆಗೆ ಯೋಗವನ್ನ ತಲುಪಿಸುವ ಸಂಕಲ್ಪದೊಂದಿಗೆ ಯೋಗ ಕೇಂದ್ರಗಳನ್ನು ಸ್ಥಾಪನೆ ಮಾಡುತ್ತಾ ಬಂದಿದೆ. ಅದರ ಭಾಗವಾಗಿ ಎಸ್ಜೆಪಿ ಪಾರ್ಕ್ನಲ್ಲಿ ಸುಮಾರು ಎರಡು ತಿಂಗಳಿಂದ ಯೋಗ ಕೇಂದ್ರ ಪ್ರಾರಂಭಿಸಿದೆ. ಬೆಳಗ್ಗೆ ಆರು ಮೂವತ್ತರಿಂದ ಏಳು ನಲವತ್ತೈದರವರೆಗೂ ಯೋಗಾಭ್ಯಾಸ ಹೇಳಿಕೊಡಲಾಗುತ್ತದೆ. ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ಪತಂಜಲಿ ಪರಿವಾರ ಮನವಿ ಮಾಡಿದರು. ಹೆಚ್ಚಿನ ವಿವರಗಳಿಗಾಗಿ ಮೊಬೈಲ್ ಸಂಖ್ಯೆ ಒಂಬತ್ತು ನಾಲ್ಕು ಎಂಟು ಸೊನ್ನೆ ಮೂರು ಸೊನ್ನೆ ಎರಡು ಎಂಟು ಮೂರು ಎಂಟಕ್ಕೆ ಸಂಪರ್ಕಿಸಬಹುದಾಗಿದೆ. H C N News Hassan. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ದಾಖಲೆಯ ಹದಿನಾರನೇ ರಾಜ್ಯದ ಬಜೆಟ್ ಮಂಡನೆ ಮಾಡಿದ ಸಿದ್ದರಾಮಯ್ಯ. ನಾಲ್ಕು ಲಕ್ಷದ ಒಂಬತ್ತು ಸಾವಿರದ ಐನೂರ ನಲವತ್ತೊಂಬತ್ತು ಕೋಟಿ ರೂಪಾಯಿ ಗಾತ್ರದ ಬಜೆಟ್ ನೀಡಿದ ಸಿಎಂ. ಈ ಸಾಲಿನಲ್ಲೂ ಯಾವುದೇ ಅಡೆತಡೆ ಇಲ್ಲದೆ ಮುಂದುವರಿಯಲಿರುವ ಗ್ಯಾರಂಟಿ ಯೋಜನೆಗಳು. ಕಾಡಾನೆ ದಾಳಿಯಿಂದ ಸತ್ತರೆ ಇಪ್ಪತ್ತು ಲಕ್ಷ ಪರಿಹಾರ. ಹಾಸನ ಜಿಲ್ಲೆಗೆ ಸಮಾಧಾನ ನೀಡಿದ ಸಿದ್ದರಾಮಯ್ಯ. ಜಿಲ್ಲೆಯ ಪ್ರಮುಖ ಬೇಡಿಕೆಗಳಿಗೆ ಬಜೆಟ್ನಲ್ಲಿ ಮನ್ನಣೆ, ಸಂತಸ ವ್ಯಕ್ತಪಡಿಸಿದ ಶ್ರೇಯಸ್ ಪಟೇಲ್. ಬೇಲೂರು ಪಟ್ಟಣದ ಶ್ರೀ ವಿದ್ಯಾಗಣಪತಿ ಪ್ರತಿಷ್ಠಾಪನೆ ಜಾಗ ಪುರಸಭೆಯಿಂದ ಅಕ್ರಮ ಖಾತೆ, ಶೀಘ್ರ ಅಕ್ರಮ ಖಾತೆಯನ್ನು ರದ್ದುಪಡಿಸಲು ಆಗ್ರಹ. ಇಲ್ಲವಾದರೆ ಪುರಸಭೆ ಮುಂದೆ ಅನಿರ್ದಿಷ್ಟ ಕಾಲ ಪ್ರತಿಭಟನೆ. ಶ್ರೀ ವಿದ್ಯಾಗಣಪತಿ ಸೇವಾ ಸಮಿತಿ ಟ್ರಸ್ಟ್ ಅಧ್ಯಕ್ಷ ಅರುಣ್ ಕುಮಾರ್ ಎಚ್ಚರಿಕೆ. ಇಷ್ಟೊತ್ತು ನೀವು ನೋಡಿದ್ದು ಹಾಸನದ ಸುದ್ದಿ ಅಂದ್ರೆ HCN ನ್ಯೂಸ್.